Hello all, welcome back to my channel. ಇವತ್ತಿನ ವೀಡಿಯೋ ತಮ್ಮನೇಲಿ ನೋಡೇ ಗೊತ್ತಾಗಿರ್ಬೇಕಲ್ವ? ಹೌದು, ನಾವು ಅಪಾರ್ಟ್ಮೆಂಟಲ್ಲಿ ಇರ್ತೀವಿ. ಸೊ ನಮ್ಮ COMMUNITY ಹೆಂಗಿದೆ ಅಂತೆಲ್ಲ ನಿಮಗೂ ತೋರ್ಸೋಣ ಅಂತ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ಅಲ್ಲಿ ಫ್ಯಾಕ್ಸನ್ ಕಾಮನ್ಸ್ ಬೋರ್ಡ್ ಕಾಣ್ತಿದ್ದಲ್ವ, ಅದು ಬಂದು ಸ್ಟಾರ್ಟಿಂಗು ನಮ್ಮ COMMUNITYಗೆ ಎಂಟರ್ ಆಗೋದು. ಎಂಟರ್ ಆಗಿದ ತಕ್ಷಣ ಈ ಥರ ಅಪಾರ್ಟ್ಮೆಂಟ್ಸ್ ಕಾಣುತ್ತೆ. ನಮ್ಮ COMMUNITYಯಲ್ಲಿ ಬಂದು 8 ಅಪಾರ್ಟ್ಮೆಂಟ್ಸ್ ಇದೆ. 11 ಅಪಾರ್ಟ್ಮೆಂಟಲ್ಲೂ 70 ಮನೆಗಳಿದ್ದಾವೆ. 1 and 2 BHK ಎರಡು. ಒಂದೊಂದು ಅಪಾರ್ಟ್ಮೆಂಟ್ಗೂ ಇಂಡಿವಿಜುವಲ್ ಪಾರ್ಕಿಂಗ್ ಲಾಟ್ ಕೊಟ್ಟಿರ್ತಾರೆ.
ಮಿಕ್ಸು.
ಸೊ ಆ ಅಪಾರ್ಟ್ಮೆಂಟ್ ಅವರು ಆ ಸಂಬಂಧಪಟ್ಟ ಇಂಡಿವಿಜುವಲ್ ಪಾರ್ಕಿಂಗ್ ಲಾಟಲ್ಲಿ ನಿಲ್ಲಿಸ್ಕೋಬೋದು ಕಾರ್ನ. ಈಗ ಅಕಸ್ಮಾತ್ ಯಾರಾದರೂ ಹೊರಗಿಂದ ಬರ್ತಾರೆ, ಅವ್ರು ಎಲ್ಲಿ ಕಾರ್ ಪಾರ್ಕ್ ಮಾಡ್ಬೋದು ಅಂದರೆ ಎಲ್ಲ ನಿಲ್ಸಂಗಿಲ್ಲ. ಅವ್ರಿಗಂತಾನೆ ವಿಸಿಟರ್ಸ್ ಪಾರ್ಕಿಂಗ್ ಅಂತ ಇರುತ್ತೆ, ಅಲ್ಲೇ ತೊಗೊಂಡೋಗಿ ಕಾರ್ನ ನಿಲ್ಲಿಸ್ಬೇಕಾಗುತ್ತೆ. ಬೇರೆ ಕಡೆ ಎಲ್ಲಾದರೂ ನಿಲ್ಲಿಸಿದ್ರೆ ವೆಹಿಕಲ್ನ ಟೋ ಮಾಡ್ತಾರೆ, ಅವ್ರಿಗೆ ಟಿಕೆಟ್ ರೈಸ್ ಮಾಡ್ತಾರೆ. ಆಮೇಲೆ ಅವ್ರ ಕೋರ್ಟ್ಗೆ ಹೋಗಿ ಕಾರ್ನ ವಾಪಸ್ ತಗೋಬೇಕಾಗತ್ತೆ. ನೋಡಿ, ಇದು ಬಂದು ಟೆನ್ನಿಸ್ ಕೋರ್ಟ್ ಆಗಿರುತ್ತೆ. ಇದೆಲ್ಲರಿಗೂ ಆಕ್ಸೆಸ್ ಇರುತ್ತೆ, ಅಂದರೆ COMMUNITY ಮೆಂಬರ್ಸಿಗೆ ಮಾತ್ರ, ಹೊರಗಿನವ್ರಿಗೆಲ್ಲ ಆಕ್ಸೆಸ್ ಇರಲ್ಲ. ನೋಡಿ, ಇದು ತೋರಿಸ್ತಾ ಇದೀನಲ್ಲ, ಇದು ಬಂದು ಅಪಾರ್ಟ್ಮೆಂಟ್ ನಂಬರ್ಸು.
ಯಾವ್ಯಾವ ಅಪಾರ್ಟ್ಮೆಂಟ್ಸ್ ಇದೆ ಅಂತ.
ನಮ್ಮದು ಬಂದು 995 Apartment number. And ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ವಿಮ್ಮಿಂಗ್ ಪೂಲು. ಸೊ ಇದು ಸಮ್ಮರಲ್ಲಿ ಓಪನ್ ಇರುತ್ತೆ, ವಿಂಟರಲ್ಲೆಲ್ಲ ಕ್ಲೋಸ್ ಆಗಿರುತ್ತೆ.
ಇಯರ್ಲಿ
ಪಾಸ್ ಅಂತ ಕೊಡ್ತಾರೆ, ನಾವು ಆ ಪಾಸ್ನ ಇಟ್ಕೊಂಡು ನೀವು ಸ್ವಿಮ್ಮಿಂಗ್ ಪೂಲ್ಗೆ ಆಕ್ಸೆಸ್ ತೊಗೋಬೋದು. ಸೊ ಸಮ್ಮರಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಬಟ್ ವಿಂಟರಲ್ಲಿ ಯಾರೂ ಹೋಗಲ್ಲ. ಆಮೇಲೆ ನಮಗೆ ಜಿಮ್ ರೂಮ್ ಕೂಡ ಇರುತ್ತೆ, ಆಕ್ಸೆಸ್ ಇರುತ್ತೆ. ಸೊ ಅದು ಕೂಡ ಅಷ್ಟೇ ಬೆಳಗ್ಗೆ ಓಪನ್ ಇರುತ್ತೆ, ಬೆಳಗಿಂದ ರಾತ್ರಿ 10 ಗಂಟೆವರೆಗೂ.
ನಾವು ಬೆಳಗ್ಗೆ ಓಪನ್
ಸೊ ನೀವು ಯಾವಾಗ ಬೇಕೋ ಆವಾಗ ಆಕ್ಸೆಸ್ ತೊಗೋಬೋದು ಅದನ್ನು. ಜಿಮ್ ರೂಮ್ ಹಿಂದಗಡೆನೆ ಒಂದು ಲೀಸಿಂಗ್ ಸೆಂಟರ್ ಆಫೀಸ್ ಅಂತ ಇದೆ. ನಮ್ಗೆ ಏನಾದರೂ ಅಪಾರ್ಟ್ಮೆಂಟಲ್ಲಿ ತೊಂದರೆ ಇದ್ದರೆ ಸೊ ಅಲ್ಲೋಗಿ ನಾವು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಹಾಗೆ ನಮ್ದು ಏನಾದರೂ ಪಾರ್ಸಲ್ ಎಲ್ಲ ಈ ಆನ್ಲೈನಿಂದ ಆರ್ಡ್ರ್ ಪಾರ್ಸಲ್ ಎಲ್ಲ ಏನಾದರೂ ಇದ್ದರೆ ಅಲ್ಲೇ ನಮ್ಗೆ ತೊಗೊಂಡೋಗಿ ಹಾಕ್ತಾರೆ.
ಮಾಡಿರ್ತೀವಲ್ಲ.
ಸೊ ಅದನ್ನು ಹೋಗಿ ಲೆಕ್ಸರ್ ಕೋಡ್ ಅಂತ ಇರುತ್ತೆ, ಅದನ್ನು ಎಂಟರ್ ಮಾಡಿ ನಾವು ನಮ್ಮ ಪಾರ್ಸಲ್ನ ತೊಗೊಂಡು ಬರ್ಬೋದು.
ಮತ್ತು ಈ ಲೀಸಿಂಗ್ ಆಫೀಸ್ ಮೇಲೆ ಕ್ಲಬ್ ಹೌಸ್ ಅಂತ ಇದೆ. ಚಿಕ್ಕ ಚಿಕ್ಕ ಬರ್ಡೇ ಪಾರ್ಟೀಸು ಅದೆಲ್ಲ ಮಾಡ್ಕೋಬೋದು. ಏನಾದರೂ ಫಂಕ್ಷನ್ಸ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅದೆಲ್ಲ ಮಾಡ್ಕೋಬೋದು.
ಆ್ಯಂಡ್ ನೋಡಿ, ಈ ಲಾನ್ ಮೇಂಟೆನೆನ್ಸ್ ಆಗಿರ್ಬೋದು ಅದೆಲ್ಲ ಈ COMMUNITYಯವರೇ ಮಾಡ್ತಾರೆ, ನಮಗೇನು ರಿಸ್ಕೇ ಇರಲ್ಲ. ಸೊ ಆ್ಯಂಡ್ ಮೇಂಟೆನೆನ್ಸ್ ಚಾರ್ಜ್ ಕೂಡ ಕಮ್ಮಿ. ನಾವು ಏನಿದ್ರು ಜಸ್ಟ್ ರೆಂಟ್ ಪೇ ಮಾಡೋದಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಅವರೇ ನೋಡ್ಕೋತಾರೆ. ನೋಡಿ, ಇದು ಬಂದು
ಟ್ರ್ಯಾಶ್ ಹಾಕೋ ಪ್ಲೇಸು.
ಸೊ ನಾವು ಕಸನ ತೊಗೊಂಬಂದು ಡಂಪ್ ಮಾಡಿದ್ರೆ ಅವರೇ ತೊಗೊಂಡೋಗಿ ಎಲ್ಲ ನೋಡ್ಕೋತಾರೆ, ನಾವೇನು ಜಸ್ಟ್ ತೊಗೊಂಬಂದು ಡಂಪ್ ಮಾಡೋದಷ್ಟೇ. ಸೊ ಆಮೇಲೆ ಇಲ್ಲಿ ನಮಗೆ ಮಕ್ಕಳಿಗೆ ಆಟ ಆಡೋಕ್ಕಂತ ಕೂಡ ಒಂದು ಚಿಕ್ಕ ಪಾರ್ಕ್ ಥರ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು 4 ಸ್ವಿಂಗು, ಒಂದು 2 ಸ್ಲೈಡ್ ಏನೋ ಇದೆ. ಸೊ ಮಕ್ಕಳಿಗೆ ಟೈಮ್ ಪಾಸ್ ಆಗೋಕ್ಕೆ ಅಂತ ಒಂದು ಚಿಕ್ಕದಾಗಿ ಪಾರ್ಕ್ ಥರ ಮಾಡಿದ್ದಾರೆ. ನೋಡಿ, ಅಲ್ಲಿ ರೆಡ್ ಕಾರ್ ಕಾಣಿಸ್ತಾ ಇದೆ ಅಲ್ವಾ, ಅದು ಬಂದು ವಿಸಿಟರ್ ಪಾರ್ಕಿಂಗು. ಸೊ ಅಲ್ಲೇ ಕಾರ್ ನಿಲ್ಲಿಸ್ಬೇಕಾಗುತ್ತೆ ವಿಸಿಟರ್ಸ್ ಯಾರಾದರೂ ಹೊರಗಿಂದ ಬಂದರೆ.
ಆ್ಯಂಡ್ ನೋಡಿ, ಯಾರೋ ನಾಯಿ ಹಿಡ್ಕೊಂಬರ್ತಿದಾರೆ. ಸೊ ನಾಯಿ ಕೂಡ ಅಪಾರ್ಟ್ಮೆಂಟಲ್ಲಿ ಸಾಕ್ಬೋದು, ಬಟ್ ಆನ್ ಒನ್ ಕಂಡೀಷನ್. ಏನಂದರೆ ಅವರು ಅಗ್ರಿಮೆಂಟ್ ಮೇಲೆ ಸೈನ್ ಮಾಡಿಸ್ಕೊಂಡು ಇಷ್ಟು ಅಂತ ಕಟ್ಟಿಸ್ಕೋತಾರೆ ನಾಯಿ ಇದ್ದವ್ರಿಗೆ. ಅದಷ್ಟು ಪೇ ಮಾಡಿ ನಾವು ನಾಯಿನ ಸಾಕ್ಬೋದು. ಆ್ಯಂಡ್ ನಾಯಿ ಎಲ್ಲ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಗಲೀಜೆಲ್ಲ ಮಾಡೋ ಹಂಗಿಲ್ಲ. ಗಲೀಜೇನಾದರೂ ಮಾಡಿದ್ರೆ ಅವರೇ ಕವರ್ ತೊಗೊಂಬಂದು ಕವರಲ್ಲಿ ಎತ್ತ ಹಾಕಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಹೋಗ್ತಾರೆ. ಇಲ್ಲಾಂದರೆ ಕಂಪ್ಲೇಂಟ್ ರೈಸ್ ಮಾಡ್ತಾರೆ, ಅಂದರೆ ಗಲೀಜು ಎಲ್ಲಂದರೆ ಅಲ್ಲಿ ನಾಯಿ ಹತ್ರ ಗಲೀಜು ಮಾಡಿಸಿದ್ರೆ. ಸೊ ಈ ಕಾನ್ಸೆಪ್ಟ್ ಚೆನ್ನಾಗಿದೆ ಅಲ್ವಾ? ನಮ್ಮ ಇಂಡಿಯಾಲೂ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಎವ್ರಿ ಅಪಾರ್ಟ್ಮೆಂಟ್ಗೆ 3 enter, 3 entry, 3 exit ಇರುತ್ತೆ. ಸೊ ವಿತೌಟ್ ಕೀ ನಾವು ಹೊರಗಿಂದ ಒಳಗಡೆ ಹೋಗೋಕ್ಕಾಗಲ್ಲ. ಬೇಕಾದ್ರೆ ಇನ್ಸೈಡ್ ಇರೋರು ಹೊರಗಡೆ ಬರ್ಬೋದು, ಬಟ್ ನಾವು ಔಟ್ಸೈಡ್ ಇರೋರು ಒಳಗಡೆ ಹೋಗೋಕ್ಕಾಗಲ್ಲ, ಕೀ ವಿತೌಟ್ ಆ್ಯಕ್ಸೆಸ್ಸು. ನೋಡಿ, ಇದು ನಮ್ಮ ಅಪಾರ್ಟ್ಮೆಂಟಿಗೆ ಬಂದ್ವಿ ನಾವೀಗ. ಅಪಾರ್ಟ್ಮೆಂಟ್ ಫ್ರಂಟ್ ವ್ಯೂ ಹಿಂಗಿದೆ. ಈಗ ನಾವು ಎಂಟರ್ ಆದ್ವಿ. ಸೊ ಇದು ಬಂದು ಫ್ರಂಟ್ ವ್ಯೂ ಅಪಾರ್ಟ್ಮೆಂಟು. ನೋಡಿ, ಎಂಟರ್ ಆಗಿದ ತಕ್ಷಣ ಇಲ್ಲಿ ಒಂದು ಡೋರ್ ಕಾಣುತ್ತೆ, ಅದು ನಿಮಗೆ ಕೀ ಇದ್ರೇ ಆ್ಯಕ್ಸೆಸ್ ಒಳಗಡೆಗೆ. ಸೊ ಇದು ಬಂದು ಮೇಲ್ ಬಾಕ್ಸ್ ಅಂತಾರೆ. ನಮ್ಗೆ ಇಲ್ಲೆಲ್ಲ ನಿಮಗೆ ಥ್ರೂ ಇಮೇಲ್ ಅಂದರೆ ಕಳಿಸಲ್ಲ, ಮೇಲ್ಸ್ ಎಲ್ಲ ಏನಾದರೂ ಇದ್ದರೆ, ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಿಮ್ಗೆ ಏನಿದ್ರು ಎನ್ವೆಲಪ್ಪಲ್ಲಿ ಕಳಿಸ್ತಾರೆ. ಅದು ತಂದು ಈ ಮೇಲ್ ಬಾಕ್ಸಲ್ಲಿ ಡಂಪ್ ಮಾಡ್ತಾರೆ. ಸೊ ನಾವು ಬಂದು ಅದನ್ನು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಫೋನ್ ಇದೆ ನೋಡಿ. ನಮ್ಗೆ ಯಾರಾದರೂ ರೂಮ್ನ ಹೋಗಬೇಕು ಅಥವಾ ವಿಸಿಟ್ ಮಾಡಬೇಕು ಅಂದರೆ ಅವ್ರ ರೂಮ್ ನಂಬರ್ನ ಒತ್ತಬೇಕಾಗುತ್ತೆ. ಸೊ ಅವ್ರ ಫೋನ್ ರಿಸೀವ್ ಮಾಡಿ ಆ್ಯಕ್ಸೆಸ್ ಕೊಡ್ತಾರೆ. ಆಗ ಈ ಡೋರು ಆಟೋಮೆಟಿಕ್ ಅದೇ ಓಪನ್ ಆಗಿ ನಾವು ಒಳಗಡೆ ಎಂಟರ್ ಆಗ್ಬೋದು. ಇಲ್ಲಾಂದರೆ ನೋಡಿ, ಈ ಥರ ಕೀ ಇರಬೇಕು, ಇಲ್ಲಾಂದರೆ ನಾವು ಹೊರಗಡೆನೇ ಇರಬೇಕಾಗುತ್ತೆ, ಒಳಗಡೆಗೆ ಎಂಟ್ರಿ ಇಲ್ಲ.
ಇದು ನಮ್ಮ ಅಪಾರ್ಟ್ಮೆಂಟ್ ಮೈನ್ ಎಂಟ್ರೆನ್ಸ್ ಇದು.
ನೋಡಿ, ಇದು ಬಂದು ಲಾಬಿ ಸೆಕ್ಷನ್ನು. ಈಗ ನಾವು ಬಂದು ಫಸ್ಟ್ ಫ್ಲೋರಲ್ಲಿದ್ದೀವಿ. ಸೊ ಫಸ್ಟ್ ಫ್ಲೋರಲ್ಲಿ ನೋಡಿ, ಅದು ಫುಲ್ ಆ ಕಡೆ ಇರೋದೆಲ್ಲ ಫುಲ್ ಮನೆಗಳೇ. ಮತ್ತು ಎವ್ರಿ ಅಪಾರ್ಟ್ಮೆಂಟಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಲಾಂಡ್ರಿ ಯೂನಿಟ್ ಅಂತ ಇರುತ್ತೆ. ಸೊ ಅಂದರೆ ಒಂದೊಂದು ಮನೆಗೂ ಅಪಾರ್ಟ್ಮೆಂಟ್ಗೂ ಒಂದೊಂದು ಇಂಡಿವಿಜುವಲ್ ಮಿಷಿನ್ ಅಂತ ಏನಿರಲ್ಲ, ಎಲ್ಲರಿಗೂ ಸೇರಿಸಿ ಕೆಳಗಡೆ ಲಾಂಡ್ರಿ ಯೂನಿಟ್ ಅಂತ ಮಾಡಿರ್ತಾರೆ. ನಮ್ಗೆ ಇಲ್ಲಿ ಒಂದು 5 ವಾಷಿಂಗ್ ಮೆಷಿನ್ಸ್ ಇಟ್ಟಿರ್ತಾರೆ. ಸೊ ಹಂಗೆ ಮೆಷಿನ್ಸ್ ಸಮೇತ ಡ್ರೈಯರ್ ಕೂಡ ಇಟ್ಟಿರ್ತಾರೆ, ಒಗೆದು ಹಂಗೆ ಡ್ರೈಗೆ ಹಾಕ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಅಲ್ಲಿ ನಮಗೆ ಕಾರ್ಡ್, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಯೂಸ್ ಮಾಡಿ ಹಾಕಿದ್ರೆ ನಮಗಲ್ಲಿ ಮೆಷಿನ್ ರನ್ ಆಗುತ್ತೆ. ನಾವು ಯಾವ ಸೈಕಲ್ ಬೇಕೋ ಸೈಕಲ್ ಸೆಲೆಕ್ಟ್ ಮಾಡಿ ಮಾಡಿದ್ರೆ ಮೆಷಿನ್ ರನ್ ಆಗುತ್ತೆ. ನೋಡಿ, ಅದು ತೋರಿಸ್ತಾ ಇದೆಯಲ್ಲ, ಅದು ಒಂದು ಬೈಕ್ ರೂಮು. ಈ ಚಿಕ್ಕ ಮಕ್ಕಳದು ಸೈಕಲ್ಲು ಅಥವಾ ಗಾಡಿ ಏನಾದರೂ ಇಟ್ಕೊಳ್ಳೋ ಐಟಮ್ಸ್ ಎಲ್ಲ ಇದ್ದರೆ ಸೊ ನೀವಲ್ಲಿ ಆ ಬೈಕ್ ರೂಮಲ್ಲಿ ಇಡ್ಬೋದು. ಎವ್ರಿ ಅಪಾರ್ಟ್ಮೆಂಟ್ಗೂ ಇರುತ್ತೆ ಈ ಲಾಂಡ್ರಿ ಯೂನಿಟು, ಬೈಕ್ ರೂಮ್ ಅಂತ. ನಮ್ಮದು ಬಂದು ಸೆಕೆಂಡ್ ಫ್ಲೋರು. ಸೊ ನಾವು ಎಲಿವೇಟ್ರಲ್ಲಿ ಹೋಗ್ತಾ ಇದ್ದೀವಿ. ಸ್ಟೆಪ್ಸ್ ಕೂಡ ಕೊಟ್ಟಿದ್ದಾರೆ. ಎಲಿವೇಟರ್ ಏನಾದರೂ ಕೆಟ್ಟೋದ್ರೆ ಸ್ಟೆಪ್ಸ್ ಮುಖಾಂತರ ಕೂಡ ಹತ್ಕೊಂಡು ಹೋಗ್ಬೋದು ನಾವು.
ಈಗ ನಮ್ಮ ಫ್ಲೋರ್ ಎಂಟ್ರ್ ಆದ್ವಿ, ಸೆಕೆಂಡ್ ಫ್ಲೋರು. ನೋಡಿ, ಸೆಕೆಂಡ್ ಫ್ಲೋರಲ್ಲೂ ಅಷ್ಟೇ ಸೇಮ್ ಕೆಳಗಡೆ ಹೆಂಗಿದೆಯೋ ಮೇಲೇನೂ ಹಾಗೆ ಇದೆ ಬ್ಲೂ ಪ್ರಿಂಟು. ನೋಡಿ, ಇದೆಲ್ಲ ಕಾರಿಡಾರು. ಈಗ ನಾನು ಹೋಗ್ತಿದ್ದೀನಿ ನೋಡಿ. ನೋಡಿ, ಇದೊಂದು ರೂಮು. ಸೊ ಇದೊಂದು ಮನೆ, ಇದು ಬಂದು ನಮ್ಮದು. ಆ್ಯಂಡ್ ಇದು ಒಂದು ರೂಮು. ನೋಡಿ, ಈ ಥರ ಮನೆಗಳು ಎಲ್ಲ ಪಕ್ಕ ಪಕ್ಕನೇ ಎದುರುಗಡೆ ಇರುತ್ತೆ. ಸೊ ಇದು ಬಂದು ಮೇಲೆ ಥರ್ಡ್ ಫ್ಲೋರ್ಗೆ ಹೋಗೋಕ್ಕೆ ಮೆಟ್ಲು ಸ್ಟೆಪ್ಸು. ಎಲಿವೇಟರ್ ಆದರೂ ಯೂಸ್ ಮಾಡ್ಬೋದು ಅಥವಾ ಸ್ಟೆಪ್ಸ್ ಆದರೂ ಯೂಸ್ ಮಾಡಿಕೊಂಡು ಮೇಲೆ ಹೋಗ್ಬೋದು. ಟೋಟಲ್ಲು 6 ಫ್ಲೋರ್ ಇರುತ್ತೆ ಒಂದೊಂದು ಅಪಾರ್ಟ್ಮೆಂಟು ಕೂಡ. ಹೊರಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಈಗ ನನ್ನ ಮನೆ ಎಂಟರ್ ಆದೆ. ನನ್ನ ಬಾಲ್ಕನಿ ವ್ಯೂ ಇಂದ ತೋರಿಸ್ತೀನಿ ನೋಡಿ. ನೋಡಿ, ಟೆನ್ನಿಸ್ ಕೋರ್ಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಬಾಲ್ಕನಿಯಿಂದ. ಆ್ಯಂಡ್ ಇಲ್ಲಿ ಏನಾದರೂ ಒಂದು ಮಗು ಇದ್ದರೆ ಕಂಪಲ್ಸರಿ 2 BHK ಮಾಡಬೇಕು. ಸೊ ಸಿಂಗಲ್ BHKಲಿದ್ದರೆ ಎಲ್ಲ ನಡೆಯಲ್ಲ. 2 BHK compulsory ಮಗು ಇದ್ದರೆ ಇರಲೇಬೇಕು ಅಂತ ರೂಲ್ ಇಲ್ಲಲ್ಲ. ಬಟ್ ನಾವಿರೋ ಕಮ್ಯುನಿಟಿಯಲ್ಲಿ ಕಂಪಲ್ಸರಿ ಏನಿಲ್ಲ ಆ ಥರ ರೂಲು. ಬೇರೆ ಕಮ್ಯುನಿಟಿಯಲ್ಲಿ ಆ ಥರ ರೂಲ್ಸ್ ಇದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye bye.